ಅಂತ ದಿನ ಬೆಳಿಗ್ಗೆ ಅಂದ್ರೆ ಸುಳ್ಳು ಆರೋಪಗಳಿಗೆಲ್ಲ ಸೋಟಿಸ್ ಕೊಡ್ತಾ ಇರುವಂತಹ ಸಂದರ್ಭದಲ್ಲಿ ಅವರೇ ಒಬ್ರು ಆರೋಪ ಮಾಡಿರೋವಾಗ ಇದೇ ಆರೋಪವನ್ನು ಬಹುಶಃ ಬಸವನಗೌಡ ಯತ್ನಾಳ್ ಅವರು ಸಹ ಪರೋಕ್ಷವಾಗಿ ಬೇರೆ ಬೇರೆ ಸಂದರ್ಭಗಳಲ್ಲಿ ಹೇಳಿದ್ದಾರೆ ಸೊ ಇಷ್ಟೆಲ್ಲ ಆರೋಪಗಳಿರೋವಾಗ ಸಿ ಬಿ ಐನವರು ಇಡಿ ಅವರು ಏನು ಮಾಡ್ತಾ ಇದ್ದಾರೆ ಹಾಗಾದ್ರೆ ಸಿ ಬಿ ಐ ಡಿ ಇರೋದು ಬರೀ ಅವ್ರನ್ನ ಟಾರ್ಗೆಟ್ ಮಾಡೋಕ್ಕೆ ಮಾತ್ರನಾ ಅಥವಾ ಅವರಿಗೇನಾದರೂ ಸಾಂವಿಧಾನಿಕ ಜವಾಬ್ದಾರಿ ಇದ್ದರೆ ಇದನ್ನು ತನಿಖೆ ಮಾಡಬೇಕಾಗಿರೋದು ಸಿ ಬಿ ಐನವರ ಕರ್ತವ್ಯ ಅನ್ನುವಂಥ ವಿಷಯವನ್ನು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಸೊ ಇದು ನಾವು ಕಾಂಗ್ರೆಸ್ನವ್ರು ಮಾಡ್ತಾ ಇರೋ ಆರೋಪ ಅಲ್ಲ ಏನು ಅನ್ವರ್ ಮಾನಪಾಡಿಯವರು ಹೇಳಿದ್ದಾರೆ ಬಿ ಜೆ ಪಿಯ ನಾಯಕರು ಹೇಳಿದ್ದಾರೆ ಅದನ್ನು ನಾವು ಪ್ರಶ್ನೆ ಮಾಡಿದ್ದೀವಿ ಅಷ್ಟೇ ಹಾಗಾಗಿ ಇದು ತನಿಖೆ ಆಗಬೇಕು ಸತ್ಯಾಸತ್ಯತೆ ಏನು ಅನ್ನೋದು ಜನಕ್ಕೆ ಗೊತ್ತಾಗಬೇಕು ಬಿ ಜೆ ಪಿಯ ಸದಸ್ಯರೇ ಆರೋಪ ಮಾಡ್ತಾ ಇದ್ದಾರೆ ಅಂದರೆ ಅಲ್ಲಿಗೆ ಅದರಲ್ಲಿ ಸತ್ಯ ಜೆ ಪಿಯವರೇ ಬಿ ಜೆ ಪಿಯವ್ರ ಮೇಲೆ ಸತ್ಯ ಇಲ್ಲದೆ ಆರೋಪ ಮಾಡ್ತಾರೆ ಹಾಗಾದರೆ ಇವೆಲ್ಲ ಪ್ರಶ್ನೆಗಳು ಉದ್ಭವಿಸ್ತವೆ ಇದಕ್ಕೆ ಉತ್ತರ ಸಿಗಬೇಕಾದ್ರೆ ಒಂದು ತನಿಖೆ ಆಗಬೇಕು ಅನ್ನೋದು ನಮ್ಮ ಬಿಡಿ ತನಿಖೆ ಆಗಲಿ ಆಗಲಿ ಇವತ್ತು ಸಿ ಬಿ ಐ ತನಿಖೆ ಆಗಲಿ ಬೇರೆ ತನಿಖೆ ಆಗಲಿ ಸತ್ಯ ಏನು ಅನ್ನೋದು ಹೊರಗೆ ಬರಬೇಕು ಬಿ ಜೆ ಪಿಯವರು ದಿನ ಬೆಳಿಗ್ಗೆ ಆದರೆ ಸಿ ಬಿ ಐ ತನಿಖೆ ಅಂತಾರಲ್ಲ ಇದರಲ್ಲೂ ತನಿಖೆ ಮಾಡಿಸ್ಲಿ ಇದು ಒಂದೇ ಅಲ್ಲ ಈಗ ಅದಾನಿಯವರು ಎರಡೂವರೆ ಸಾವಿರ ಕೋಟಿ ಲಂಚ ಕೊಟ್ಟಿದ್ದಾರೆ ಅಂತ ಎಫ್ ಐ ಆರ್ ಆಗಿದೆ ಅಮೆರಿಕಾದಲ್ಲಿ ಅವ್ರ ಮೇಲೆ ಆದರೆ ಇವತ್ತಿಗೂ ಇಡೀನವರು ಎರಡೂವರೆ ಸಾವಿರ ಕೋಟಿ ಲಂಚ ಕೊಟ್ಟಿರೋದು ಎಫ್ ಐ ಆರ್ ಆಗಿದ್ರು ಹೊರ ದೇಶದಲ್ಲಿ ನಮ್ಮ ದೇಶದಲ್ಲಿ ಏನೂ ಆಗಿಲ್ಲ ಅನ್ನೋ ಥರ ನಾಟಕ ಮಾಡ್ತಾ ಇದ್ದಾರಲ್ಲ ಅದು ಅಂಥವೆಲ್ಲ ಯಾಕೆ ತನಿಖೆ ಆಗಬಾರ್ದು ಏನು ಕಾಂಗ್ರೆಸ್ ಅವ್ರಿಗೆ ಮಾತ್ರ ನೋಟಿಸು ಕಾಂಗ್ರೆಸ್ ಅವ್ರ ಮೇಲೆ ಮಾತ್ರ ಕೇಸ ಸಿ ಬಿ ಐಗೆ ಇಡಿನವ್ರಿಗೆ ಇವ್ಯಾವು ಅವ್ರ ಕಣ್ಣಿಗೆ ಕಾಣೋದಿಲ್ಲ ಇದನ್ನೆಲ್ಲ ಯಾಕೆ ಅವ್ರ ತನಿಖೆ ಮಾಡ್ತಾ ಇಲ್ಲ ಸರ್ ಕೋವಿಡ್ ಹಕರಣಕ್ಕೆ ಸಂಬಂಧಪಟ್ಟ ರಾಜ್ಯ ಸರ್ಕಾರ ಎಫ್ಐ ಆರ್ ದೇಶದ ರಾಜಕಾರಣ ಅಂತ ಹಾಗಾದರೆ ಕೋವಿಡ್ನ ಹೆಣದಲ್ಲಿ ಹಣ ಮಾಡಿದ್ದು ಮರ್ತು ಬಿಡಬೇಕಾಗಾದರೆ ಇಡೀ ರಾಜ್ಯ ಮಾತಾಡಿದ್ದು ಹಣ ಹಣ ಮಾಡೋದಕ್ಕೂ ಒಂದು ಇತಿಮಿತಿ ಇರಬೇಕು ಕೋವಿಡ್ನಿಂದ ಹೆಣಗಳು ಬೀಳ್ತಾ ಇದ್ದಾಗ ಅದರಲ್ಲೂ ಹಣ ಮಾಡಿದ್ದಾರೆ ಕಳಪೆ ಸಾಮಗ್ರಿಗಳು ಮತ್ತು ಟೆಸ್ಟಿಂಗ್ ಅಂಥೇಳಿ ಒಂದಕ್ಕೆ ಡಬಲ್ ಚಾರ್ಜ್ ಮಾಡೋದು ಒಂದಕ್ಕೆ ಮೂರಷ್ಟು ದುಬಾರಿ ರೇಟ್ ಕೊಟ್ಟು ಖರೀದಿ ಮಾಡಿ ಅದರಲ್ಲಿ ಭ್ರಷ್ಟಾಚಾರ ಅಷ್ಟು ಜನ ಸಾವು ನೋವು ಅನುಭವಿಸ್ತಾ ಇದ್ದಾಗ ಸಾವುಗಳಲ್ಲೂ ಕೂಡ ಹಣ ಮಾಡುವಂಥ ಈ ಸಂಸ್ಕೃತಿಯನ್ನು ಬಿಟ್ಬಿಡಬೇಕಾಗಾದರೆ ಕೋವಿಡ್ನಲ್ಲಿ ನೂರಾರು ಕೋಟಿ ನುಂಗಿದ್ದಾರೆ ಅಂತ ಈಗ ಒಬ್ಬ ಜಡ್ಜ್ ತನಿಖೆ ಮಾಡಿರುವ ವರದಿಯಲ್ಲಿ ಗೊತ್ತಾಗಿದೆ ಕೋವಿಡ್ ಅಂತಹ ಭಯಾನಕ ಈ ಶತಮಾನದಲ್ಲಿ ಕಂಡು ಅರಿಯದಂತಹ ಒಂದು ಇಡೀ ಸಮಾಜವನ್ನೇ ಮುಳುಗಿಸುವಂತಹ ಮಾರಕ ಕಾಯಿಲೆ ನಮ್ಮ ದೇಶವನ್ನು ಪ್ರಪಂಚವನ್ನು ಬುಡಮೇಲ್ ಮಾಡ್ತಾ ಇದ್ದಾಗ ಆವತ್ತಿನ ಸರ್ಕಾರ ಅದರಲ್ಲೂ ಕೂಡ ದುಡ್ಡು ಮಾಡೋಕ್ಕೆ ನಿಂತಿದ್ರಲ್ಲ ಇದು ಯಾವ ಮಾನವೀಯ ಧರ್ಮನ ಹಿಂದೂ ಧರ್ಮದ ಹೆಸರು ಹೇಳ್ಕೊಂಡು ಓಟ್ ಹಾಕ್ಸ್ಕೊಳ್ಳೋರು ಇದು ಹಿಂದೂ ಧರ್ಮಕ್ಕೆ ಮಾಡಿದಂಥ ಅಪಚಾರ ಅಲ್ವಾ ಧರ್ಮಕ್ಕೆ ವಿರುದ್ಧವಾಗಿ ಕಾಯಿಲೆ ಬಂದಾಗ ಕಾಯಿಲೆ ಸಾಯ್ತಾ ಇರೋರು ಎಣದ ಮೇಲೆ ದುಡ್ಡು ಮಾಡ್ತಾರೆ ಅಂತ ಹೇಳಿದ್ರೆ ಅದನ್ನು ಅಲ್ಲಿಗೆ ಮುಚ್ಚಾಕ್ಬೇಕಾ ನಾವು ಸತ್ಯ ಸಂಗತಿ ಹೊರಗಡೆ ಬರಬಾರ್ದ ಹಾಗಾದರೆ ಜನ ಶತ್ರು ಪರವಾಗಿಲ್ಲ ಅದರಲ್ಲೂ ದುಡ್ಡು ಮಾಡಿದರೂ ಕೂಡ ಸುಮ್ಮನೆ ಇರಬೇಕು ಅದು ಬಹುಶಃ ಜಗದೀಶ್ ಶೆಟ್ಟರಿಗೆ ಅಥವಾ ಬಿ ಜೆ ಅವರಿಗೆ ಸರಿ ಕಾಣ್ಬೋದು ಆದರೆ ಇವತ್ತು ದುಡ್ಡು ಯಾರು ಮಾಡೋದೇ ಇಲ್ಲ ಎಲ್ಲ ಸಾಚ ಅಂತ ಅಲ್ಲ ಆದರೆ ಏನು ಒಂದು ಇಂತಹ ಪಿಡುಗು ಇಡೀ ಪ್ರಪಂಚವನ್ನು ಅಲ್ಲೋಲ ಕಲ್ಲೋಲ ಮಾಡಿದ್ದಂತಹ ಒಂದು ಕಾಯಿಲೆ ಬಂದಾಗಲೂ ನಿಮಗೆ ಕನಿಷ್ಠ ಮಾನವೀಯತೆ ಇಲ್ಲದೆ ಅದರಲ್ಲೂ ಕೂಡ ದುಡ್ಡು ಮಾಡ್ತಾರೆ ಅಂದರೆ ಇವರು ಮನುಷ್ಯರ ರಾಕ್ಷಸರ ಇವರು ಯಾವ ಪ್ರವೃತ್ತಿಗೆ ರಾಕ್ಷಸಿಯ ಪ್ರವೃತ್ತಿಗೆ ಸೇರಿದಾರೋ ಸೇರಿದವರು ಇವರು ಅದನ್ನು ತನಿಖೆ ಮಾಡ್ತಾ ಇದ್ದೇವೆ ಅದಕ್ಕೆ ನೀವು ದ್ವೇಷ ಅಂತ ಕರಿತೀರೋ ಅಥವಾ ಅಮಾನವೀಯ ಕೃತ್ಯಕ್ಕೆ ತಕ್ಕ ಒಂದು ಏನು ಪ್ರಕ್ರಿಯೆ ಅಂತ ಕರಿತೀರೋ ಅದು ನಿಮಗೆ ಬಿಟ್ಟಂತಹ ವಿಷಯ